ಹಾ ಈ ಹೂ ಎಲ್ಲಿಂದ ತರ್ತೀರಿ?
ಮಾರ್ಕಟ್ಟು.
ಮಾರ್ಕೆಟ್ಗೆ ಹೋಗ್ತೀರಿ?
ಹಾ.
ಹೌದ್, ನೀವೇ ಹೋಗ್ತೀರಾ?
ಹಾ ನಾನೇ ಬರ್ತೀನಿ ನಾನು ನಲ್ವತ್ತು ವರ್ಷದಿಂದ ಇದೆ.
ವಾ. ನಲ್ವತ್ತು ವರ್ಷದಿಂದ ಇದನ್ನೇ ಮಾಡ್ತಾ ಇದೀರಿ?
ಹಾ.
ವಾ.
ಮಾರ್ಕಟ್ಟು
ಮಕ್ಕಳು ಅಜ್ಜಿ?
ಇದ್ದಾರೆ, ದೂರ ಅವ್ರೆ.
ಮತ್ ನೀವ್ ಯಾಕೆ ಮಕ್ಕಳ ಹತ್ರ ಇಲ್ಲ?
ಸ್ವಾಮಿ, ನಾನು ಇನ್ನ ಗಟ್ಟಿದ್ದೀನಿ, ದುಡ್ದು ತಿಂತೀನಿ.
ಹಾ. ಇನ್ನೂ ದುಡ್ಡು ತಿಂತೀರಿ?
ತೊಂದರೆ ಕೊಡ್ಬಾರ್ದು ಮಕ್ಕಳಿಗೆ.
ಹೌದಾ?
ಆ ಮಕ್ಕಳು ಮಕ್ಕಳು ಚೆಂದಾಕಿ ಗಂಡು ಮಕ್ಕಳು ಏನು ತೊಂದರೆ ಇಲ್ಲ ಮಕ್ಕಳಿಂದ.
ಹ, ಚೆನ್ನಾಗಿ. ಹಾ.
ನಾನ್ ದುಡ್ಡು ನಾನ್ ತಿನ್ಬೇಕು.
ಎಷ್ಟು ವರ್ಷ ನಿಮ್ಗೀಗ?
ಎಂಬತ್ತು ಎಂಬತ್ತು ತುಂಬ ಇತ್ತು.
ಎಂಬತ್ತು ವರ್ಷ? ಎಂಬತ್ತು ತುಂಬೋಯ್ತು.
ಹೂವ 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 ಅಮ್ಮ ಹೂವ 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 ಹೂವ.
ಮಗ ನಮ್ಮವನು, ಸೊಸೆ ನಮ್ಮೋಳ. ಅಪ್ಪ ಕಾಸು ಕೊಡೋ ಒಂದ್ ನೂರು ರೂಪಾಯಿ ಅಂತ ನಿನ್ನ ಕೇಳ್ತೀನಿ, ನೀನೇನ್ ಮಾಡ್ತೀಯಾ? ಅರ್ಜೆಂಟಾಗೆ ಅಮ್ಮ ತಾ ಏ ನಮ್ಮ ಅಮ್ಮಂಗ್ ಕಾಸು ಕೊಡೆ ಅಂತ ಹೊರಟೋಯ್ತೀಯ. ಅವಳು ಬೈಕೊಂಡ್ ಆಡ್ಕೊಂಡು ಐವತ್ತು ರೂಪಾಯಿ ಕೊಡ್ತಾಳೆ. ಅದು ಅವಳ ಹತ್ರ ಯಾಕೆ ಕೊಡ್ಬೇಕು ನಾನು? ಕೈಲಾಗೋವರೆಗೂ ದುಡಿಯೋಣ, ಸತ್ತೋದ್ರೆ ಎತ್ತಾಕ್ತಾರೆ.
ನಿಮ್ ನೋಡಿ ಎಷ್ಟೋ ಜನ ಕಲಿತಾರೆ ಇವಾಗ.
ಹಾ.
ನೋಡಿ, ನೀವ್ ಇಷ್ಟು ವಯಸ್ಸಾಗಿದ್ರು ನೀವೇ ದುಡಿತಿದ್ದೀರಲ್ಲ ಗ್ರೇಟ್ ಸ್ವಾಭಿಮಾನದಿಂದ ದುಡಿಬೇಕು ಶಕ್ತಿ ಇರೋವರೆಗೂ ದುಡಿಬೇಕು.
ಮೂರ್ ಆಫ್ಟರ್ ಬಿಡೆ.
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದ್ದೇ ಕೆಲಸ ಮಾಡ್ಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರ. ನಾವು ಒಲೆ ಮುಂದೆ ಕೆಲಸ ಮಾಡಿದ್ರೆ ಒಲೆ ಮುಂದೆ ಮಾಡ್ಬೇಕು. ಏನ್ ಮಾಡ್ತೀವಿ ಹೇಳು? ಬನ್ನಿ, ಚೆನ್ನಾಗಿದೆ, ತಿನ್ನಿ, ಆರೋಗ್ಯ ಆಗಿರ್ರಿ ಅಂತ ಹೇಳ್ತೀವಿ. ಟಮಾಟ, ಈರುಳ್ಳಿ, ಸೌತೆಕಾಯಿ, ಲೆಮನ್, ಕರಿಬೇವು ಸೊಪ್ಪು ಹಾಕ್ತೀವಿ, ಕೊತ್ತಂಬರಿ ಸೊಪ್ಪು ಹಾಕ್ತಿವಿ. ನಮ್ ಕಡೆ ಉತ್ತರ ಕರ್ನಾಟಕ ಸರ್, ನಾವು ರೊಟ್ಟಿ ಜೊತೆ ಪಲ್ಯ ತಿಂತೀವಿ ಅದಕ್ಕೆ ಈ ತರ ಮಾಡಿದ್ರನ ಹೆಲ್ತಿ ಫುಡ್ ತಿಂತಾರನಂತ ಮಾಡಿವ್ರಿ ಅಷ್ಟೇ. ಇದು ನೋಡ್ರಿ, ಇದು ಬಿ ಪಿ ಶುಗರಿಗೆ ಒಳ್ಳೇದು. ಜಿಮ್ಮಿಗೆ ಹೋದವ್ರು ತಿಂತಾರ, ಬ್ಲಡ್ ಕಮ್ಮಿ ಇದ್ದವ್ರು ತಿಂತಾರ ಸರ್. ಬೇಯಿಸಿದಂದ್ರೆ ಬೇಯಿಸಿದ್ದು, ಸಲಾಡ್ ಅಂದ್ರೆ ಸಲಾಡ್. ತಗೋಣ ಯಾರ್ದು? ಬೆಳಗ್ಗೆ ಹತ್ತರಿಂದ ರಾತ್ರಿ ಒಬ್ಬರೇ ಸರ್. ಕಷ್ಟ ಆಗ್ತಾ ಇದೆ, ತುಂಬಾ ಜನ ಬರ್ತಾ ಇದ್ದಾರೆ. ಈ Malleshwaram third cross five mobile, ಇದು K C general back back side gate ರೀ. ಏನ್ ತಪ್ಪಾದ್ರೆ ಕ್ಷಮಿಸಿದವರು. ಒಳ್ಳೆ ಹೆಲ್ತಿ ಫುಡ್ ಎಲ್ಲ ಸಹ ನಮ್ಮ ಊರಾಗ ಹೊಲ್ದಲ್ಲಿ ಬೆಳೆದೇ ತಂದು ಮಾಡ್ತೀನಿ ರೀ.
ಹಾ, ಈ ಹೂ ಎಲ್ಲಿಂದ ತರ್ತೀರಿ?
ಮಾರ್ಕಟ್ಟು.
ಮಾರ್ಕೆಟ್ಗೆ ಹೋಗ್ತೀರಿ?
ಹಾ.
ಹೌದ್, ನೀವೇ ಹೋಗ್ತೀರಾ?
ಹಾ.
ವಾ.
ನಾನೇ ಬರ್ತೀನಿ ನಾನು ನಲ್ವತ್ತು ವರ್ಷದಿಂದ ಇದೆ.
ನಲ್ವತ್ತು ವರ್ಷದಿಂದ ಇದನ್ನೇ ಮಾಡ್ತಾ ಇದೀರಿ?
ಹಾ.
ವಾ.
ಮಾರ್ಕಟ್ಟು
ಮಕ್ಕಳು ಅಜ್ಜಿ?
ಇದ್ದಾರೆ, ದೂರ ಅವ್ರೆ.
ಮತ್ ನೀವ್ ಯಾಕೆ ಮಕ್ಕಳ ಹತ್ರ ಇಲ್ಲ?
ಸ್ವಾಮಿ, ನಾನು ಇನ್ನ ಗಟ್ಟಿದ್ದೀನಿ, ದುಡ್ದು ತಿಂತೀನಿ.
ಹಾ. ಇನ್ನೂ ದುಡ್ಡು ತಿಂತೀರಿ?
ತೊಂದರೆ ಕೊಡ್ಬಾರ್ದು ಮಕ್ಕಳಿಗೆ.
ಹೌದಾ?
ಆ ಮಕ್ಕಳು ಮಕ್ಕಳು ಚೆಂದಾಕಿ ಗಂಡು ಮಕ್ಕಳು ಏನು ತೊಂದರೆ ಇಲ್ಲ ಮಕ್ಕಳಿಂದ.
ಹ, ಚೆನ್ನಾಗಿ. ಹಾ.
ನಾನ್ ದುಡ್ಡು ನಾನ್ ತಿನ್ಬೇಕು.
ಎಷ್ಟು ವರ್ಷ ನಿಮ್ಗೀಗ?
ಎಂಬತ್ತು ಎಂಬತ್ತು ತುಂಬ ಇತ್ತು.
ಎಂಬತ್ತು ವರ್ಷ? ಎಂಬತ್ತು ತುಂಬೋಯ್ತು.
ಹೂವ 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 ಅಮ್ಮ ಅವ್ವ ಅವ್ವ ಹೂವ ಹೂವ
ಮಗ ನಮ್ಮವನು ಸೊಸೆ ನಮ್ಮೋಳ. ಅಪ್ಪ ಕಾಸು ಕೊಡೋ ಒಂದ್ ನೂರು ರೂಪಾಯಿ ಅಂತ ನಿನ್ನ ಕೇಳ್ತೀನಿ, ನೀನೇನ್ ಮಾಡ್ತೀಯಾ? ಅರ್ಜೆಂಟಾಗೆ ಅಮ್ಮ ತಾ ಏ ನಮ್ಮ ಅಮ್ಮಂಗ್ ಕಾಸು ಕೊಡೆ ಅಂತ ಹೊರಟೋಯ್ತೀಯ. ಅವಳು ಬೈಕಂಡು ಆಡ್ಕೊಂಡು ಐವತ್ತು ರೂಪಾಯಿ ಕೊಡ್ತಾಳೆ. ಅದು ಅವಳ ಹತ್ರ ಯಾಕೆ ಕೊಡ್ಬೇಕು ನಾನು? ಕೈಲಾಗೋವರೆಗೂ ದುಡಿಯೋಣ, ಸತ್ತೋದ್ರೆ ಎತ್ತಾಕ್ತಾರೆ.
ಇಲ್ಲಿ ನಿಮ್ ನೋಡಿ ಎಷ್ಟೋ ಜನ ಕಲಿತಾರೆ ಇವಾಗ.
ಹಾ.
ನೋಡಿ, ನೀವು ಇಷ್ಟು ವಯಸ್ಸಾಗಿದ್ರು ನೀವೇ ದುಡಿತಿದ್ದೀರಲ್ಲ ಗ್ರೇಟ್ ಸ್ವಾಭಿಮಾನದಿಂದ ದುಡಿಬೇಕು, ಶಕ್ತಿ ಇರೋವರೆಗೂ ದುಡಿಬೇಕು.
ಮೂರ್ ಆಫ್ಟರ್ ಬಿಡು.
ದುಡಿಬೇಕು, ಉಣ್ಬೇಕು. ನಾವು ಓದ್ ಬರ್ಲಾರ್ದಾರ ಇಂಥದ್ದೇ ಕೆಲಸ ಮಾಡ್ಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರ. ನಾವು ಒಲೆ ಮುಂದೆ ಕೆಲಸ ಮಾಡಿದ್ರೆ ಒಲೆ ಮುಂದೆ ಮಾಡ್ಬೇಕು. ಏನ್ ಮಾಡ್ತೀವಿ ಹೇಳು? ಬನ್ನಿ, ಚೆನ್ನಾಗಿದೆ, ತಿನ್ನಿ, ಆರೋಗ್ಯ ಆಗಿರ್ರಿ ಅಂತ ಹೇಳ್ತೀವ್ರಿ. ಟಮಾಟ, ಈರುಳ್ಳಿ, ಸೌತೆಕಾಯಿ, ಲೆಮನ್, ಕರಿಬೇವು ಸೊಪ್ಪು ಹಾಕ್ತೀವಿ, ಕೊತ್ತಂಬರಿ ಸೊಪ್ಪು ಹಾಕ್ತಿವಿ. ನಮ್ ಕಡೆ ಉತ್ತರ ಕರ್ನಾಟಕ ಸರ್, ನಾವು ರೊಟ್ಟಿ ಜೊತೆ ಪಲ್ಯ ತಿಂತೀವ್ರಿ. ಅದಕ್ಕೆ ಈ ತರ ಮಾಡಿದ್ರನ ಹೆಲ್ತಿ ಫುಡ್ ತಿಂತಾರನ ಅಂತ ಮಾಡಿವ್ರಿ ಅಷ್ಟೇ. ಇದು ನೋಡ್ರಿ, ಇದು ಬಿ ಪಿ ಶುಗರಿಗೆ ಒಳ್ಳೇದು. ಜಿಮ್ಮಿಗೆ ಹೋದವ್ರು ತಿಂತಾರ, ಬ್ಲಡ್ ಕಮ್ಮಿ ಇದ್ದವ್ರು ತಿಂತಾರ ಸರ್. ಬೇಯಿಸಿದಂದ್ರೆ ಬೇಯಿಸಿದ್ದು, ಸಲಾಡ್ ಅಂದ್ರೆ ಸಲಾಡ್ ತಗೋಣ. ಯಾರ್ದು ಬೆಳಗ್ಗೆ ಹತ್ತರಿಂದ ರಾತ್ರಿ ಒಬ್ಬರೇ ಸರ್. ಕಷ್ಟ ಆಗ್ತಾ ಇದೆ, ತುಂಬಾ ಜನ ಬರ್ತಾ ಇದ್ದಾರೆ. ಈ Malleshwaram third cross five mobile ಇದು K C general back back side gate ರೀ. ಏನ್ ತಪ್ಪಾದ್ರೆ ಕ್ಷಮಿಸಿದವರು. ಒಳ್ಳೆ ಹೆಲ್ತಿ ಫುಡ್ ಎಲ್ಲ ಸಹ ನಮ್ಮ ಊರಾಗ ಹೊಲದಲ್ಲಿ ಬೆಳೆದೇ ತಂದು ಮಾಡ್ತೀನಿ ರೀ.
ಹಾ, ಈ ಹೂ ಎಲ್ಲಿಂದ ತರ್ತೀರಿ?
ಮಾಡ್ಕೊಟ್ಟು.
ಮಾರ್ಕೆಟ್ಗೆ ಹೋಗ್ತೀರಿ?
ಹಾ.
ಹೌದ್, ನೀವೇ ಹೋಗ್ತೀರಾ?
ಹಾ ನಾನೇ ಬರ್ತೀನಿ.
ವಾ
ನಾನು ನಲ್ವತ್ತು ವರ್ಷದಿಂದ ಇದೆ.
ನಲ್ವತ್ತು ವರ್ಷದಿಂದ ಇದನ್ನೇ ಮಾಡ್ತಾ ಇದೀರಿ?
ಹಾ.
ವಾ
ಮಾಡಿ
ಮಕ್ಕಳು ಅಜ್ಜಿ?
ಇದ್ದಾರೆ, ದೂರ ಅವ್ರೆ.
ಮತ್ ನೀವ್ ಯಾಕೆ ಮಕ್ಕಳ ಹತ್ರ ಇಲ್ಲ?
ಸ್ವಾಮಿ, ನಾನು ಇನ್ನ ಗಟ್ಟಿದ್ದೀನಿ ದುಡ್ದು ತಿಂತೀನಿ.
ಹ ಇನ್ನೂ ದುಡ್ಡು ತಿಂತೀರಿ?
ತೊಂದರೆ ಕೊಡ್ಬಾರ್ದು ಮಕ್ಕಳಿಗೆ.
ಹೌದಾ?
ಆ ಮಕ್ಕಳು ಮಕ್ಕಳು ಚೆನ್ನಾಗಿ, ಗಂಡು ಮಕ್ಕಳು ಏನು ತೊಂದರೆ ಇಲ್ಲ ಮಕ್ಕಳಿಂದ.
ಹ, ಚೆನ್ನಾಗಿ. ಹಾ.
ನಾ ದುಡ್ಡು ನಾ ತಿನ್ಬೇಕು.
ಎಷ್ಟು ವರ್ಷ ನಿಮ್ಗೀಗ?
ಎಂಬತ್ತು ಎಂಬತ್ತು ತುಂಬ ಇತ್ತು.
ಎಂಬತ್ತು ವರ್ಷ? ಎಂಬತ್ತು ತುಂಬೋಯ್ತು.
ಹೂವ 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 ಅಮ್ಮ ಹೂವ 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 ಹೂವ.